Audio Jungle. Audio Jungle.
September ಎರಡನೇ ತಾರೀಕಿಗೆ ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಸೆಪ್ಟೆಂಬರ್ ಎರಡನೇ ತಾರೀಕಿಗೆ ಭಾರತೀಯ ಜನತಾ ಪಕ್ಷದ ದೆಹಲಿ ಕಚೇರಿಯಲ್ಲಿ ಮೊದಲ ಭಾರತೀಯ ಜನತಾ ಪಕ್ಷದ ಸದಸ್ಯರಾಗುವ ಮೂಲಕ ಈ ಸದಸ್ಯತಾ ಅಭಿಯಾನವನ್ನು ಪ್ರಾರಂಭವನ್ನು ಮಾಡಿದರು. ಭಾರತೀಯ ಜನತಾ ಪಕ್ಷ ಪ್ರತಿ ಆರು ವರ್ಷಕ್ಕೊಮ್ಮೆ ಸದಸ್ಯತ್ವವನ್ನು ನವೀಕರಿಸುವ ಮೂಲಕ ಈ ದೇಶದ ಜನತೆಗೆ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಮೆಚ್ಚಿ, ಪಕ್ಷದ ಆದರ್ಶ ವಿಚಾರಗಳನ್ನು ಮೆಚ್ಚಿ ಸದಸ್ಯರಾಗಲು ಇದೊಂದು ಒಳ್ಳೆಯ ಅವಕಾಶವನ್ನು ಭಾರತೀಯ ಜನತಾ ಪಕ್ಷ ಆರು ವರ್ಷಕ್ಕೊಮ್ಮೆ ಮಾಡಿಕೊಡುತ್ತೆ. ಭಾರತೀಯ ಜನತಾ ಪಕ್ಷ ಹತ್ತೊಂಬತ್ತು ನೂರ ಎಂಬತ್ತರೊಳಗೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಅಧ್ಯಕ್ಷರ ಆದ ನಂತರ ಅಲ್ಲಿಂದ ಇಲ್ಲಿವರೆಗೂ ಭಾರತೀಯ ಜನತಾ ಪಕ್ಷ ಇವತ್ತು ದೇಶದಲ್ಲಿ ಸುಮಾರು ಹದಿನೈದು ರಾಜ್ಯಗಳಲ್ಲಿ ಆಡಳಿತವನ್ನು ಮಾಡ್ತಾ ಇದೆ. ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಧ್ಯಕ್ಷರಾದ ನಂತರ ಮೊದಲ ಚುನಾವಣೆ ಕೇವಲ ಎರಡು ಲೋಕಸಭೆ ಸದಸ್ಯರಾಗಿದ್ದರು. ತಾವೆಲ್ಲ ನೋಡಿರ್ಬೋದು. ಭಾರತೀಯ ಜನತಾ ಪಕ್ಷ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡುನೂರ ನಲವತ್ತು ಲೋಕಸಭಾ ಸದಸ್ಯರಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಮುನ್ನೂರ ಮೂರು ಲೋಕಸಭಾ ಸದಸ್ಯರು ಹೊಂದಿದಂಥ ಭಾರತೀಯ ಜನತಾ ಪಕ್ಷ ಜಗತ್ತಿನಲ್ಲೇ ಇವತ್ತು ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿದ್ದು. ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದ ಸದಸ್ಯತಾ ಅಭಿಯಾನದಲ್ಲಿ ಸುಮಾರು ಹದಿನಾರು ಕೋಟಿ ಜನ ಸದಸ್ಯರಾಗಿದ್ದು, ಅದನ್ನು ಗುರಿಯನ್ನು ಇಟ್ಟುಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷ ಇನ್ನೂ ಹೆಚ್ಚಿನ ಸದಸ್ಯರಾಗಲಿ ಅಂತೇಳಿ ಕೇಳಿಕೊಂಡು ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರು ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಗೆ ಸದಸ್ಯತ್ವ ಅಭಿಯಾನ ಪ್ರಾರಂಭ ಮಾಡುವ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಹದಿನೆಂಟರೊಳಗೆ ಒಂದು ಲಕ್ಷ ಒಂದು ಕೋಟಿ ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಜನ ಸದಸ್ಯರಾಗಿದ್ದರು. ಈಗ ಸುಮಾರು ಈ ವರ್ಷ ನಾವು ಒಂದು ಕೋಟಿ ಐವತ್ತು ಲಕ್ಷ ಸದಸ್ಯರ ಗುರಿಯನ್ನು ಇಟ್ಕೊಂಡು ನಾವು ಈಗ ನಮ್ಮ ಸದಸ್ಯರೆಲ್ಲರೂ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಸೆಪ್ಟೆಂಬರ್ ಆರನೇ ತಾರೀಕಿಗೆ ಸನ್ಮಾನ್ಯ ಸಿ ಸಿ ಪಾಟೀಲರು, ಕಳಕಪ್ಪ ಬಂಡಿಯವರು, ಚಂದ್ರು ಲಮಾಣಿಯವರು, ಸಂಗನೂರ್ ಸರ್ ಅವರ ನೇತೃತ್ವದೊಳಗೆ ಗದಗಿನಲ್ಲಿ ಸದಸ್ಯತಾ ಅಭಿಯಾನವನ್ನು ನಾವೆಲ್ಲ ಪ್ರಾರಂಭ ಮಾಡಿದ್ದೀವಿ.
ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತ ವಿಚಾರಗಳ ಮೆಚ್ಚಿ ಯಾರಾದರೂ ಈ ಪಕ್ಷ ಪಕ್ಷದ ಸದಸ್ಯರಾಗಲು ಅರ್ಹರಿದ್ದಾರೆ. ಹಾಗಾಗಿ ಈ ಸಾಮಾನ್ಯ ಸದಸ್ಯತ್ವವನ್ನು ಈಗ ನಾವು ಪ್ರಾರಂಭ ಮಾಡಿದ್ವಿ. ನಮ್ಮ ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಪ್ರತಿ ಗ್ರಾಮೀಣ ಭಾಗದೊಳಗೆ ಮತ್ತು ಹಳ್ಳಿ ಹಳ್ಳಿಗೆ ಹೋಗಿ ಜನರ ಈ ಪಕ್ಷದ ವಿಚಾರವನ್ನು ಮೆಚ್ಚಿ ಈ ಸದಸ್ಯರಾಗಲು ಈಗಾಗಲೇ ಅವರು ಒಂದು ತಂಡವನ್ನು ರಚನೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಮ್ಮ ಸಂತೋಷ್ ಅಕ್ಕಿ ಅವರು ಮಾತನಾಡ್ತಾರೆ ಅಂತ ನಾನು ಕೇಳ್ತೀನಿ. ಧನ್ಯವಾದ.
ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಸದಸ್ಯತಾ ಅಭಿಯಾನ ಈಗಾಗಲೇ ಶುರು ಆಗೈತೆ. ಎರಡನೇ ತಾರೀಕು ಪ್ರಧಾನಮಂತ್ರಿಗಳು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಚಾಲನೆ ಕೊಟ್ಟರು. ನಾಲ್ಕನೇ ತಾರೀಕಿಗೆ ನಮ್ಮ ರಾಜ್ಯಾಧ್ಯಕ್ಷರು ಬಿ ವೈ ವಿಜಯೇಂದ್ರ ಚಾಲನೆ ಕೊಟ್ಟರು. ಆರನೇ ತಾರೀಕಿಗೆ ನಮ್ಮ ಜಿಲ್ಲಾಧ್ಯಕ್ಷರು ಸಿ ಸಿ ಪಾಟೀಲ್ ಸಾಹೇಬರು ಇದನ್ನು ಚಾಲನೆ ಕೊಟ್ಟರು ಗದಗ ಜಿಲ್ಲೆ ಒಳಗೆ. ಆರನೇ ತಾರೀಕಿಂದ ಇಲ್ಲಿವರೆಗೆ ನಮ್ಮ ಈ ಸದಸ್ಯತಾ ಅಭಿಯಾನದ ಗದಗ ಜಿಲ್ಲಾ ಸಂಚಾಲಕರಾದ ಲಿಂಗರಾಜಣ್ಣ ಪಾಟೀಲ್ ಅವರು ಯಾವುದೊಂದು ಸಭೆಗೆ ಹೋಗ್ಬೇಕಾಯ್ತು, ಅದಕ್ಕೆ ಇಲ್ಲಿ ಬರಲಿಲ್ಲ. ಈ ಸದಸ್ಯತೆ ಅಭಿಯಾನ ನಮ್ಮ ಜಿಲ್ಲಾಧ್ಯಕ್ಷರ ಮತ್ತು C C Patil sir, Bandi sir, doctor Lamani ಅವರು, ನಮ್ಮ ಎಂ ಪಿ ಅವರಾದಂಥ ಬಸವರಾಜ ಬೊಮ್ಮಾಯಿ ಅವರು, ಸಂಕನೂರ್ ಸಂಕನೂರ್ ಸರ್ ಅವರು, ಇವರೇನು ಮಾರ್ಗದರ್ಶನ ಒಳಗೆ ಎಲ್ಲ ವಿಧಾನಸಭಾ ಕ್ಷೇತ್ರವಾರು, ಎಲ್ಲ ಮಂಡಳವಾರು, ಎಲ್ಲ ಶಕ್ತಿ ಕೇಂದ್ರ ಬೂತ್ವಾರು ಈ ಸದಸ್ಯತೆ ಅಭಿಯಾನದ ಒಂದು ಕಾರ್ಯಾಗಾರವನ್ನು ಅತ್ಯಂತ ಯಶಸ್ವಿಯಾಗಿ ಎಲ್ಲರ ತರಬೇತಿ ಕೊಡಿಸೋ ಮೂಲಕ ಅದೇನು ಮೆಂಬರ್ಶಿಪ್ ಬರೀ ಮಿಸ್ ಕಾಲ್ ಕೊಡುವಂಥದ್ದಿತ್ತು ಹೋದ ವರ್ಷ, ಅದು ಮುಂದುವರೆದ ಭಾಗ ಈ ಸಾರಿ ಮಿಸ್ ಕಾಲ್ ಕೊಟ್ಟು ಬರುವಂಥ ಲಿಂಕನ್ನು ಓಪನ್ ಮಾಡಿದಾಗ ಆ ಫೋಟೋ ಮತ್ತು ಕೆಲವೊಂದು ಮಾಹಿತಿಗಳನ್ನು ಕಲೆಕ್ಟ್ ಕಲೆಕ್ಟ್ ಮಾಡಿ ಒಂದು ಮೆಂಬರ್ಶಿಪ್ ಕಾರ್ಡ್ ಬರುವಂಥ ಒಂದು ಸಂದರ್ಭ ಈ ವರ್ಷ ಸಿಕ್ಕೈತೆ. ಹೋದ ವರ್ಷನೂ ಬಂದಿತ್ತು ಅದು ಕಾರ್ಡ್, ಅದು ಈ ವರ್ಷ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕುವಂಥ ಒಂದು ಸಂದರ್ಭ. ಅದೇ ರೀತಿ ಗಣಪತಿ ಕರ್ನಾಟಕದಲ್ಲಿ ಇಡೀ ರಾಷ್ಟ್ರದಲ್ಲಿ ಏನು ಹಬ್ಬದ ವಾತಾವರಣ ಐತೆ, ಅತ್ಯಂತ ವಿಶೇಷವಾಗಿ ಕರ್ನಾಟಕದಲ್ಲಿ ಈ ಹಬ್ಬದ ವಾತಾವರಣಗಳು ಸಹಿತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಯುವಕರು ಯುವತಿಯರು ಏನು ತೋರ್ಸಾರ ಇಡೀ ವಿಶ್ವಕ್ಕಂದ್ರೆ ಒಂದು ದಾಖಲೆ ಬರ್ದಾರ. ಎರಡನೇ ತಾರೀಕು ಶುರು ಆದಂಥ ಎಂಟು ದಿವಸದಾಗ ಬರೋಬ್ಬರಿ ಎರಡು ಕೋಟಿ ರಿಜಿಸ್ಟ್ರೇಷನ್ ಮೆಂಬರ್ಶಿಪ್ ಆಗವ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ನರೇಂದ್ರ ಮೋದಿಜಿಯವರ ಪ್ರಧಾನಮಂತ್ರಿಗಳ ಒಂದು ಎರಡು ಹತ್ತು ವರ್ಷಗಳ ಕಾಲ ಮಾಡಿದಂಥ ಆಡಳಿತ ಅಭಿವೃದ್ಧಿ ಕಾರ್ಯಗಳ ಹಾಗೂ ಅದು ಮಾ ಅವರು ಮಾಡಿದಂಥ ಸಾಧನೆಗಳು. ನಮ್ಮ ರಾಷ್ಟ್ರಾಧ್ಯಕ್ಷರು J P G J P ನಡ್ಡಾಜಿಯವರು, ನಮ್ಮ ರಾಜ್ಯಾಧ್ಯಕ್ಷರು ಬಿ ವೈ ವಿಜೇಂದ್ರ ಅವರು, ನಮ್ಮ ಜಿಲ್ಲಾಧ್ಯಕ್ ಜಿಲ್ಲಾಧ್ಯಕ್ಷರು ರಾಜಣ್ಣ ಕುರುಡಗಿ ಅವರು, ಈಗಾಗಲೇ ಎಲ್ಲ ಮೋರ್ಚಾಗಳು, ಎಲ್ಲ ಪ್ರಕೋಷ್ಠಗಳು, ಜಿಲ್ಲಾ ತಂಡ ಸಕ್ರಿಯವಾಗಿ ಸದಸ್ಯತೆ ಅಭಿಯಾನಕ್ಕೆ ಎಲ್ಲ ಪಾಲ್ಗೊಂಡವೆ. ಅದೇ ರೀತಿ ನಮ್ಮ ಯುವ ಮೋರ್ಚಾದಿಂದ ಇವತ್ತು ಎಲ್ಲ ನಮ್ಮ ಜಿಲ್ಲಾ ತಂಡ, ಮಂಡಳ ತಂಡಗಳಿಂದ ಒಂದನೇ ಫೇಸ್ ಆಗಿರುವಂಥ ಈ ತಿಂಗಳು ಹದಿನಾಲ್ಕು, ಹದಿನೈದು, ಹದಿನಾರು ಈ ಅಭಿಯಾನ ಈ ತಿಂಗಳ ಮುಂದಿನ ತಿಂಗಳ ಇರ್ತೈತಿ. ಅದ್ರ ಜೊತೆಗೆ ಈ ಮೂರು ದಿವಸ ಹದಿನಾಲ್ಕು, ಹದಿನೈದು, ಹದಿನಾರು ದಿವಸ ನಮ್ಮ ಸಂಪೂರ್ಣ ಜಿಲ್ಲಾ ತಂಡದ ಮೂವತ್ತು ಸದಸ್ಯರು ಒಂಬತ್ತು ಮಂಡಳಗಳಲ್ಲಿ ಹಾಗೂ ನಮ್ಮ ಜಿಲ್ಲಾ ತಂಡ ಹದಿನೈದು ಜನ ಸದಸ್ಯರು ಆ ಹತ್ತೊಂಬತ್ತು ಜಡ್ ಪಿ ಕ್ಷೇತ್ರಗಳಲ್ಲಿ ಉಸ್ತುವಾರಿಗಳನ್ನು ಹಾಕೈತೆ. ಹತ್ ಒಂಬೈನೂರ ಐವತ್ತೇಳು ಬೂತ್ಗಳಲ್ಲಿ ನಮ್ಮ ಕಾರ್ಯಕರ್ತರು ಪ್ರತಿಯೊಬ್ಬ ಯುವಕ ಯುವತಿಯರನ್ನ ಸಂಪರ್ಕಿಸಿ ಅವ್ರಿಗೆ ಇಚ್ಛೆ ಇತ್ತಂದ್ರೆ ಅಲ್ಲೇ ಒಂದು ಸ್ಪಾಟ್ ಆಗಿ ಬಿ ಜೆ ಪಿ ಸದಸ್ಯತ್ವವನ್ನು ಒಂದು ಪ್ರೈಮರಿ ಮೆಂಬರ್ಶಿಪ್ಪನ್ನು ಮಾಡಿಸುವಂಥ ಕಾರ್ಯ ಆಗ್ತೈತೆ. ಇಲ್ಲೇ ಈ ಸರಿ ತಿಳ್ಕೊಬೋದು, ಅತ್ಯಂತ ಭಾರತದ ದೇಶದಲ್ಲಿ ಯುವಕರ ಪಾತ್ರ, ಯುವತಿಯರ ಪಾತ್ರ ಎಷ್ಟು ಐತಿ ಅಂಥೇಳಿ ಮುಂದೆ ಎರಡು ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತ ಅಂತ ಸಂಕಲ್ಪವನ್ನು ಹೊತ್ತಂತ ನಮ್ಮ ಪ್ರಧಾನಮಂತ್ರಿಗಳನ್ನು ನಡೆಯನ್ನು ಅನುಸರಿಸಿ ನಾವೆಲ್ಲ ಗದಗ ಜಿಲ್ಲೆ ಬಿ ಜೆ ಪಿ ಯುವ ಮೋರ್ಚಾ ಎಲ್ಲ ಕಾರ್ಯಕರ್ತರೆಲ್ಲ ಕುಂತಾರ ಒಂದು ಸಂಕಲ್ಪ ತೊಟ್ಟಿವೆ. ಗದಗ ಜಿಲ್ಲೆಯ ಯುವಕ ಯುವತಿಯರು ವಿಕಸಿತ ಭಾರತ ನಡೆದ ಕಡೆ ಅಂತೆ ನಾವು ಅವ್ರಿಗೆ ಪ್ರತಿಯೊಬ್ಬ ಯುವಕ ಯುವತಿ ನಮ್ಮ ಪ್ರತಿ ಬೂತ್ ಒಳಗೆ ಸಂಪರ್ಕಿಸಿ ಆದಷ್ಟು ನಾವು ಮೆಂಬರ್ಶಿಪ್ ಡ್ರೈವ್ಗಳನ್ನ ನಾವು ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೇನೆ. ನಮ್ಮ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತದ ಬಗ್ಗೆ ಕಾಲೇಜ್ಗಳಿರ್ಬೋದು, ಹಾಸ್ಟೆಲ್ಗಳಿರ್ಬೋದು, ಸಣ್ಣ ಸಣ್ಣ ಮನೆ ಇರ್ಬೋದು, ದೊಡ್ಡ ಬಂಗ್ಲೆ ಇರ್ಬೋದು, ಪಾರ್ಕ್ಗಳಿರ್ಬೋದು, ಗ್ರೌಂಡ್ ಇರ್ಬೋದು, ಆ ಗ್ರಾಮದ ಕಟ್ಟ ಕಡೆ ಒಬ್ಬ ಯುವತ ಯುವತಿಯರನ್ನ ಸಂಪರ್ಕಿಸಿ ಮುಖ್ಯವಾಗಿ ಹದಿನೆಂಟರಿಂದ ಮೂವತ್ತೈದು ವಯಸ್ಸೊಳಗೆ ಇರುವಂಥ ಯುವತಿ ಮತ್ತು ಯುವಕರನ್ನು ಸಂಪರ್ಕಿಸಿ ಈ ಮೆಂಬರ್ಶಿಪ್ ಡ್ರೈವ್ ಒಳಗೆ ನಾವು ಅವ್ರಿಗೆ ಮೆಂಬರ್ ಆಗಿ ಕನ್ವರ್ಟ್ ಮಾಡ್ತೇವೆ. ಇವತ್ತು ಏನ ಮೂರು ದಿವಸ ನಾವೇನು ಹದಿನಾಲ್ಕು, ಹದಿನೈದು, ಹದಿನಾರು ಇಡೀ ಗದಗ ಜಿಲ್ಲೆ ಒಳಗೆ ಒಂಬೈನೂರ ಐವತ್ತೇಳು ಬೂತ್ಗಳನ್ನು ರೀಚ್ ಮಾಡ್ಬೇಕಂದ್ರೆ ಮೂವತ್ತು ಜನದಿಂದ ಸಾಧ್ಯ ಅಲ್ಲ. ನಮ್ಮ ಒಟ್ಟು ಯುವ ಮೋರ್ಚಾ ಜಿಲ್ಲಾ ತಂಡ ನಮ್ಮ ಜಿಲ್ಲಾಧ್ಯಕ್ಷರ ಅನುಮತಿ ಮೇರೆಗೆ ಒಟ್ಟು ಎರಡು ನೂರ ಇಪ್ಪತ್ತು ಜಿಲ್ಲಾ ತಂಡ ಮತ್ತು ಮಂಡಳ ತಂಡದ ಸದಸ್ಯರು ಹಾಗೂ ಸ್ವಯಂ ಪ್ರೇರಿತವಾಗಿ ವಾಲಂಟಿಯರ್ ಆಗಿ ಕೆಲವು ಡಾಕ್ಟರ್ಸು, ಇಂಜಿನಿಯರ್ಸು, ನಮ್ಮ ಗೆಳೆಯರು ಸೇರಿ ಎರಡು ನೂರ ಐವತ್ತು ಜನ ಸಕ್ರಿಯವಾಗಿ ಪಾಲ್ಗೊಂಡು ಬರೋಬ್ಬರಿ ಐದುನೂರಕ್ಕಿಂತಲೂ ಹೆಚ್ಚು ಯುವಕ ಯುವತಿಯರು ಈ ಒಂದು ಮೆಂಬರ್ಶಿಪ್ ಡ್ರೈವ್ ಒಳಗೆ ಈ ಮೂರು ದಿವಸ ಸ್ವಯಂ ಪ್ರೇರಿತವಾಗಿ ಪಾಲ್ಗೊಂಡು ಪ್ರತಿಯೊಬ್ಬರಿಗೆ ಎರಡು ಬೂತ್ಗಳು ಬರ್ತಾವ. ಐದುನೂರು ಜನ ಸೇರಿದ್ರೆ ಎರಡು ಬೂತ್ಗಳು ಬರ್ತಾವೆ ಪ್ರತಿಯೊಬ್ಬರಿಗೆ. ಎರಡು ದಿವಸದಾಗ ಆದಷ್ಟು ನಮ್ಮ ಭಾರತೀಯ ಜನತಾ ಪಕ್ಷ ಪಕ್ಷಕ್ಕೆ ಅತ್ಯಂತ ಹೆಚ್ಚಿಗೆ ಸಂಖ್ಯೆಯಲ್ಲಿ ನಾವು ಮೆಂಬರ್ಶಿಪ್ ಡ್ರೈವನ್ನ ಮಾಡ್ತೀವಿ ಅಂತ ಈ ಮೂಲಕ ಹೇಳಿ, ಯುವಕ ಯುವತಿಯರು ನಮ್ಮ ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳಕ್ಕೆ ನೀವು ಎಲ್ಲರೂ ಸಹಿತ ಭಾಗವಹಿಸ್ರಿ ಅಂತ ಕೇಳ್ತಾ, ಇವತ್ತಿನ ಈ ಪತ್ರಿಕಾ ಭವನದಲ್ಲಿ ಎಲ್ಲ ಪತ್ರಿಕಾ ಬಾಂಧವರು ಸೇರಿ ಈ ಒಂದು ಸಣ್ಣ ಒಂದು ಕಾರ್ಯಕ್ಕೆ, ದೇಶ ಕಟ್ಟುವಂಥ ಒಂದು ದೊಡ್ಡ ಕಾರ್ಯಕ್ಕೆ ನೀವೆಲ್ಲ ಭಾಗವಹಿಸಿದ್ದಕ್ಕೆ ನಲ್ಲ ಪೂರ್ವಕ್ಕೆ ಹೃದಯಪೂರ್ವಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಬೋಲೋ ಭಾರತ್ ಮಾತಾ ಕಿ.